ಅಲ್ಲೇದಾವ. ಹ್ಮ್ ಹೌದಾ? ಇಲ್ಲಿ ವಾವ್, ಏನೇನದಾವ? ಜಿಂಕಿ, ಸಿಂಹ. ಅಮ್ಮ ಸ್ಟೋರಿ ಇದೆ ಅಮ್ಮ. ಹೌದು ನೋಡು, ಆನೆ ಆನೆ ಓ ಆನೆ, ಎಲ್ಲಿ ಅದಾವ ಆನೆ? See how they did this. ನೋಡಲ್ಲಿ ಆನೆ, ಆನೆ ಅಂಡ್ their family. ಎಷ್ಟು ದೊಡ್ಡ ಆನೆ ಐತೆ ನೋಡಮ್ಮ. ತ್ರೀ ಡಿ ತ್ರೀ ಡಿ ಆನೆ. ಅಮ್ಮ ಅಮ್ಮ ಅಮ್ಮ, ಉಗುಳು ನೋಡು, ಅವು ರೋಮ ಬಾಬಾ ಆನೆ ಅಂತ. ಇದನ್ನು ಮಧ್ಯದಲ್ಲೇ ನಿಂತಿದೆ ಪ್ರಾಜೆಕ್ಟ್. ಅಲ್ಲಿ ನೋಡು, ಆನೆ ಅಂಡ್ their family, ಮಕ್ಕಳಾನೆ. Yes, come here. ಎಷ್ಟದ ನೋಡು, ರಕರಕಾಲ ಮೇಲೆ ಜಿಂಕೆ ಐತಿ, ಸಿಂಹ ಐತಿ. ಬಾ, ಇದು ಪಾಂಡವಾಸ್ ಹೋಮ್.
Pandavas house ಚಿನ್ನ.
ಐದು ಕೋಲಿ ಇರ್ತದ್ರ. Okay, this is one room, this is second room, this is Arjuna's room. Okay, Arjuna home. And then Nakula, Bhima. ಐದು ಮಂದಿಗೆ ಐದು ಜನ. ಈ ಸೆಂಟರ್ ಅರ್ಜುನ, ಆ ಕಡೆ ಇಬ್ರು, ಇಬ್ರು ಆ ಕಡೆ ಇಬ್ರು. ಸಹದೇವ, ಇನ್ನೊಬ್ರು ಯಾರು ಗೊತ್ತಾ? ಅಲ್ಲಿ ಒಳಗಡೆ ನೋಡು, ಆಚೆ ಕೃಷ್ಣ, Krishna ಎತ್ತ ನೋಡು ಟೆಂಪಲ್ ಅಲ್ಲಿ ಸೆಂಟರ್ ಕೃಷ್ಣಲ್ಲಿ, ಅಲ್ಲಿ ದೊಡ್ಡ ಕೃಷ್ಣ ಒಳಗಡೆ ಕಲ್ಲು.
It has ಹಾ
ಹೌದು, ನಡಿ ನಡಿ ಎಲ್ಲದರ. ಆರ್ವಿ ಬಾ ತೋರ್ಸಿ ಮಸ್ತ್ ಗೋಲ್ಡನ್ ಹೆಂಗೆ ಎತ್ತನ ಕಲ್ಲು, ಒಂದು ಸಿಂಗಲ್ ಹಿಂಗೆ ಎತ್ತನಲ್ಲ, ಯಾರನ್ನ ಕಾಪಾಡಕ್ಕೆ ಮಳೆ ಬರ್ತಾ ಇದ್ರೆ. ಬಾ ಕೃಷ್ಣನ್ ನೋಡು. Where is Krishna? Where is Krishna? First of all here. ಏನ್ ಎತ್ತನ ಕಲ್ಲು ಗೋರ್ಧನ ಗುಡ್ಡ ಎತ್ತನ. ಕೆಳಗಡೆ ಯಾರು ಅದಾರ? ಎಷ್ಟು ಜನ ಅದಾರ ನೋಡು. ಕೆಳಗಡೆ ಸಣ್ಣ ಮಕ್ಕಳು ಅದಾರ, ಆಕಳು ಅದಾವು, ಎದ್ದು ಅದಾವು ನೋಡು. ಮೋ ನೋಡು. ಏನಾರು ಬಾ ಇಲ್ಲಿ ಬಾ. ಅದ್ರ ಕೆಳಗಡೆ ಹಾಲು ಹಿಂಡಕತ್ತಾರ, ಹಾಲು ಅಂಬವು ಹಾಲು. ಓಕೆ ನೋಡು, ಅದ್ರ ಕೆಳಗಡೆ ಎದ್ದು ಅದಾವು, ಆಕಳು ಅದಾವು, ಎಲ್ಲ ಕೆಲಸ ಮಾಡೋರು, ಗಡ್ಡಿ ಗಡ್ಡಿ ತಗೊಂಡು ಹೋಗೋರು. ಓಕೆ, ಗಡ್ಡಿ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಸಿಂಹ ಅದಾವು, ಅದ್ರ ಕೆಳಗಡೆ ಮಾಂಕೀಸ್ ಅದಾವು, ಎದ್ದು ಆನೆ ಎಲ್ಲ ಅದಾವು. ಗಾಡಿ ಬರ್ತಾವ ಅಮ್ಮ. ಹೈ ಕೋತಿ ಬಾ ಇಲ್ಲಿ ಶಂಕು ನೋಡೋಣ ಬಾ. ಶಂಕು ಅದ, ಶಂಕು ಶಂಕು ಎಷ್ಟು ದೊಡ್ಡ ದೊಡ್ಡ ಶಂಕು ನೋಡು. ಶಂಕು ಅದ ನೋಡಿ, ಶಂಕು ದೊಡ್ಡ ದೊಡ್ಡ. ನಾವು ಚೆನ್ನಾಗಿದೆ ನಮ್ಮ ಹತ್ರ ಸ್ಮಾಲ್ ಒನ್ ಇದೆ ಬಾ ಇಲ್ಲಿ ನೋಡು, ದೊಡ್ಡ ದೊಡ್ಡ ಶಂಕು. ಕಮ್ ಕಮ್ ನಾನಿ, come come go go go. ಅಮ್ಮಮ್ಮಿ ಹತ್ರ ಹೋಗು. ಮಮ್ಮಿ ಎಲ್ಲದಲ್ಲ ಎಲ್ಲ ಚಿನ್ನಿ ಎಲ್ಲ ಗವ್ವದಿಂದ ಮಾಡ್ಯಾರ ನೋಡಿ. ಇದು ಸ್ಮಾಲ್ ಸ್ಮಾಲ್ ಗವ್ವ. ಚಿನ್ನು ಹಳೆ ಕಾಲದಲ್ಲಿ ಇಂಥವೇ ಜಾಸ್ತಿ ಯೂಸ್ ಮಾಡ್ತಿದ್ರು ಮನೆಗೆ ಡಿಸೈನ್ಸ್ ಎಲ್ಲ ಗವ್ವದಿಂದ. ನೀವು ಸಿಕ್ಕಾವಲ್ಲ ಎಲ್ಲ ಗವ್ವ. ಶಂಕು ನೋ don't touch. ಹಾ ಸಿ ಅಷ್ಟೇ. ಶಂಕು ನೋಡಿ ಎಷ್ಟು ದೊಡ್ಡ ದೊಡ್ಡ. ಹಾ ಇಂಥರಲ್ಲೇ ನಮ್ಮ ನಮ್ಮ ಮನೇಲಿ ನಿಂತದ್ದು ನಾವು ಅದು ಸಿಂಬಲ್ ಹಾಕ್ಸಿ ಅಂತಾರೆ ಮೇಲೆ. ಕಮ್ ಅಲ್ಲಿ ಇನ್ನ ಸಿಹಿ ಹತ್ರ ಜಗ್ಗದ ಇಂಥವು ಶಾಪ್ಸ್. ಕಮ್ ಅಕ್ಕಿ ನೋಡಿ ಎಂತ ನೀರು ತಿನ್ನಕತ್ತಲ್ಲ ಅವಾಗಿನ. ಸ್ಟ್ರೈಟ್ ನಡ್ರಿ ಎಲ್ಲ ಸ್ಟ್ರೈಟ್ ಸೈಡ್ಗೆ. ಟಾಟಾಯ್ಸ್ ನೋಡಿ ಎಲ್ಲದ ಅಲ್ಲಿ. ಫಿಶ್, ವೈಟ್ ಫಿಶ್ ಮುಟ್ಬೇಡ ಏನು, don't touch. ರೋಕಾಲಿ ಸೈಡಮ್ಮ. ಟಾಟಾಯ್ಸ್ ಇಲ್ಲದಮ್ಮ? ಟಾಟಾಯ್ಸ್ ಅವರು ಅಮ್ಮ, ಟಾಟಾಯ್ಸ್ ಇಲ್ಲದಮ್ಮ? Here come come. ನಮ್ಮ ಮನೇಲಿ ಅದಾವಲ್ಲ ನಾಲ್ಕದು. ಸ್ಲೀಪಿಂಗ್ ಕ್ಲೋಸಿಂಗ್ ಐಸ್. ಈ ಬುಡ್ಡೋಡು ಆರು ನಮ್ಮ ಮನೇಲಿ ಅದಾವಲ್ಲ ಇವು. ಬಾರಿ ಚಿನ್ನು ಟಾಗಮ್ಮ. ಬಿಸ್ಕೆಟ್ ಏನಾದ್ರು ತಿನ್ಲಿ ಸ್ವಲ್ಪ ಸ್ನ್ಯಾಕ್ಸ್. ಬಾ ಚಿನ್ನಿಲಿ. ಮ್ಯಾರಿಗೋಲ್ಡ್.
Gold biscuit.
ஒன்று இருக்கும்போது அது மூணு இல்லைங்க, நாலஞ்சு இருந்தால் பளிச்சுன்னு இருக்குங்க. ஓகே, அது பத்து ரூபா அது மட்டும் லெஸ் பண்ணி.
Marigold.
மேரி கோல்டா எத்தனை வேணும்?
ಏಕ್.
இல்லை சார், நான் நான் இதெல்லாம் எனக்கு ஒன்றுமே கிடையாது.
ಹಾಂ.
இந்த கடையில தான் ப்ராஃபிட் கிடையாது.
ಇಲ್ಲ, ಮ್ಯಾರಿಗೋಲ್ಡ್ ಇಲ್ಲ.
சும்மா விட ரொட்டேஷன் மணி கை மாற்றி.
ಹಾಂ.
எல்லாம் டென் பர்சன்ட் மார்க் மார்க்ஸ் அவ்வளோதான். நூறுரூவாய்க்கு பத்து ரூபா.
ಕಾರ್ಡ್.
ஆ சார், கொஞ்சம் தள்ளுங்க.
ವೀಣಾ, లోపల ఉన్నావా? మామ బిస్కెట్ కొడు. Here is there place place ఉంది అక్కడ.
பஞ்சாயத்துல இப்பெல்லாம் பஸ் பஸ்ஸாக தான் கிடக்குது போல, சின்ன பஞ்சாயத்து கிடையாது.
ಹಾಕಿ ಬಂದಿ ಅಲ್ಲಿ ಜನ ಮಕ್ಕಳ ಡ್ರೆಸ್ ಕರಿ పెట్టుకో. ಹೌದು, వీడియో అಲ್ಲ, నార్మల్ ఇది ఉండదా కొంచెం కూడా మనకి మన సంస్కృతి నుంచి. ಏನಮ್ಮ ನಿಂದು ಏನೋ ಟ್ಯಾಟೂನಾ?
ಟ್ಯಾಟು. ಲೋಗೋ. ಹಾ, ಅದ್ ಕಲ್ಲಲ್ಲಿ ಮಾಡಿ ಅಲ್ಲಿ ಅದ್ರಲ್ಲೊಂದು ಹೋಲ್ ಬ್ಲಾಕ್ ಕಲ್ಲಿಂದ ಕಲ್ ತಾನೆ, ಇದು ಕಲ್ಲೇ.
ಹಾಂ ಹಾಂ ಓಕೆ. ಯಾವ ಕಲ್ಲಿಂದ ತೆಗಿಬೇಕಾ? ಹೌದು, ಆ ಮಿಷನ್ ಮಿಷನ್ ಇರ್ತಾವ್ರಲ್ಲ.